ಎಲ್ಲೋದ್ರು ನನ್ನ ಮಕ್ಳು? ಎಲ್ಲೋದ್ರ? ಏ ಪೂಜಾ, ಪ್ರಿಯಾ, ಎಲ್ಲದಾರೆ ಬರ್ಯಾ? ಹೇಳ್ಬೇ, ಯಾಕೆ ಕರ್ದಿ ನಮ್ಮನ್ನ? ಏ ಮತ್ ನಾ ಕೆಲ್ಸಕ್ಕೆ ಹೋಗುದ್ ಬೇಡ? ಏಳುವರೆ ಆತಲೆ, ಇನ್ನೂ ಮಕ್ಕೊಂದಿಲ್ಲ ನೀನ. ದೊಡ್ಡಗಾಗಿ ಏನ್ ಮಾಡ್ತಿ ಮನ್ಯಾಗ? ಹಾ, ಒಂದರ ಕೆಲಸ ನೀಗ್ತಾವ ನಿನ್ ಕಡೆ? ಕೆಲಸ ಮಾಡಿದ ನೋಡಿಲ್ಲ ನಾನು. ಏನೆಲ್ಲ ನಾನು ಮಾಡ್ತೇನೆ ಕೊಡ್ತೇನೆ ನೀನ? ಅಬ್ಬಾ, ನಾನು ಈಗ ಎದ್ದೀನಿ. ಏನಾತದ ಕರ್ದು ಹೇಳ ನನಗ. ಬೇ ಅವ್ವ, ಯಾರ್ ಕರ್ದಿ? ಓ ಯಾಕ? ಹಾ? ನಿಮ್ಮಿಬ್ರು ಹೆಣ್ಮಕ್ಳು ಹುಟ್ಟಿರಲ್ಲ ನನ್ನ ಹೊಟ್ಯಾಗ. ನಿಮ್ ತಮ್ಮ ಒಬ್ಬ ಹಾಸ್ಟೆಲ್ಗೆ ಹಾಕಿನ್ ನಾನು. ಸ್ವಲ್ಪ ಮನ್ಯಾನ ಕೆಲಸ ಮಾಡ್ತಾರ ಅನ್ನೋದಿದ್ರೆ ಮಾಡಂಗೇ ಇಲ್ಲ ಮನ್ಯಾನ ಕೆಲಸ. ಏ ಮಾಡ್ತೀವಿ ಬೇ, ನೀವು ಹೋಗಿನ್ ಮಾಡ್ತೀವಿ. ಯಾವಾಗ ಹೋಗ್ತೀವ ತಂಗಿ ನೀನು? ಸಾಲಿ ಏನ್ ಬಿಡ್ತೇವೆ ಹೋಗುದ? ಹತ್ತು ಒಂಬತ್ತಕ್ಕೆ ಹೋಗ್ತೀವಿ ಸಾಲಿಗೆ. ಯವ್ವ, ನೀವ್ ಏನಾರ ಮಾಡ್ರಿ, ನನ್ನ ಕೆಲಸ ಏಳುವರೆ ಆತಲೆ. ಮತ್ತೆ ನನ್ನ ಸಾಲಿ ಬಸ್ ಬರುತ್ತಲೆ, ಸ್ಕೂಲ್ ವ್ಯಾನ್ ಬರುತ್ತಲೆ, ಮತ್ತೆ ನಾನು ಕೆಲಸಕ್ಕೆ ಹೋಗ್ಬೇಕಲೆ. ಹಾ, ಹುಷಾರ್ ಮನೆ ಕಡೆನಾ? ಆಯ್ತಾಳ ಬೇ, ಬಾಯ್ ಬೇ. ಬಾಯ್ ಬಾಯ್ ಕಂದ. ಮಮ್ಮಿ ಜಲ್ದಿ ಬಾ ಮಮ್ಮಿ. ಯವ್ವ ನನ್ನ ಹೊಡೆದವ. ಆಯ್ತಾ, ಬರ್ತೀನಿ ಬರ್ತೀನಿ. ಮಮ್ಮಿ ಅಂತ ಮಮ್ಮಿ. ಬರ್ತೀನಿ ಪೂಜಾ, ತಂಗಿನ ಚಂದ ನೋಡ್ಕೋ. ತಂಗಿ ಬಗ್ಗೆ ತಲೆ ಕೆಡ್ಸ್ಕೊಬೇಡ ಬೇಯವ್ವ, ನಾನು ನೋಡ್ತೀನಿ, ತಂಗಿನ ಚಂದಾಗ ನೋಡ್ಕೋತೀನಿ. ಬೇ ಬಾಯ್ ಬೇಯವ್ವ. ಹ್ಮ್, ಬಾಯ್ ಬಾಯ್. ಏ ಹೋಗು, ಜಲ್ದಿ ರೆಡಿಯಾಗಿ ಹೋಗ, ಸಾಲಿ ಹೋಗ್ಬೇಕಾ? ನಾನು ಹೋಗ್ಬೇಕಾ? ಸಾಲಿ ಹೋಗ್ಬೇಕಾ? ನೀನು ಸಾಲಿ ಹೋಗ್ಬೇಕಾ? ನೀನು ಜಲ್ದಿ ರೆಡಿ ಆಗಿ ಹೋಗ. ನಂಗೆ ಜಲ್ದಿ ರೆಡಿ ಹಾಕಂತ ನೀನು ನೀನು ರೆಡಿ ಆಗಿ ಹೋಗ. ಏನ್ ಹುಚ್ಚಿದಂಗದಿಯಾ ನೀನ? ದೊಡ್ಡಕಾದ್ರೆ ಬುದ್ಧಿ ಬಂದಿಲ್ಲ ನಿನಗ? ಯಾಕಕ್ಕ ನನಗೆ ಯಾಕೆ ಬುದ್ಧಿ ಬರ್ಬೇಕಾ? ನಾನು ರೆಡಿಯಾಗಿ ಬರ್ತೀನಿ, ನೀವು ಹೋಗ. ನಿನ್ ಜೊತೆ ಮಾತಾಡ್ಕೊಂಡ ಸುಮ್ ಸಾಲಿ ಹೋಗೋದು ಬೆಟರ್ ನನಗೆ. ನಾನು ಹೋಗ್ತೀನಿ ನೋಡಿ, ರೆಡಿ ಆಗ್ತೀನಿ. ನೀ ಲೇಟ್ ಆತ ನಂಗೆ ಗೊತ್ತಿಲ್ಲ, ನಾ ಅಂದ್ರೆ ಬಿಟ್ಟು ಹೋಗ್ಬಿಡ್ತೀನಿ ನೋಡಿ. ಅಕ್ಕ ಅಕ್ಕ, ಏನ್ ಕಾಡ್ತೀಯ ಹೇಳ, ಏನಾಯ್ತು ನಿನಗೆ? ಇದಕ್ಕೆ ಅಕ್ಕ ಅಕ್ಕ ಅಂತ ಚಿರಾಗತಿ. ನಾಷ್ಟ ಏನ್ ಮಾಡ ಅವ್ವ? ಏನ್ ಬಾಯಾಗ ಅವ್ವ ಅಂತ ಬಂತಾನೆ ನಿಮ್ಮವ್ವ ಅವಲಕ್ಕಿ ಮಾಡಿಟ್ಟ, ಹೋಗ ನೋಡ. ಅಕ್ಕ ಅಕ್ಕ, ನಾವು ಅಡ್ಗೆ ಮಾಡೋಣ ಅಕ್ಕ. ನಾವು ಅಡ್ಗೆ ಮಾಡೋದು ಕಲ್ತ್ರೆ ಪಾಪ ಮಮ್ಮಿಗೆ ಅಡ್ಗೆ ಕಮ್ಮಿ ಆಗುತ್ತೆ. ಹೌದು ಪ್ರಿಯ, ಹಂಗ ಮಾಡುದು. ಹ್ಞೂ, ಈಗ ನಮ್ಗೆ ಮಾಡಕ್ಕೆ ಬರಂಗಿಲ್ಲಲ್ಲ, ಅದಕ್ಕೆ ಮಾಡ್ಲಾರ್ದ ಸುಮ್ಮದಿನಿ. ಮಾಡಕ್ಕೆ ಬಂತಂದ್ರೆ ನಾವಿಬ್ರು ಮಾಡಿದಂತ. ನಮ್ಮ ಅವ್ವ ಕೊಡೋದು ಬೇಡ ಪಾಪಕಿ, ಅಲ್ಲೂ ಕೆಲಸ ಮಾಡ್ತಾ ಇಲ್ಲೂ ಕೆಲಸ ಮಾಡ್ತಾ ಸುಸ್ತಾಗತ್ತಕಿ. ಹಾ, ಈ ಹುಚ್ಚಿ ಯಾಕೆ ಅಳಾಕತ್ತಿ? ಎದಕ್ಕೆ ಅಳಾಕತ್ತಿ ಒಮ್ಮೆ ತಮ್ಮಲ್ಲಿ? ಅಕ್ಕ, ನಂಗೆ ಪಪ್ಪ ನೆನಪ ಆಗತ್ತಾರಕ್ಕ. ನಮ್ಮನ್ನೆಲ್ಲ ಹಿಂಗೆ ಬಿಟ್ಟು ಹೋಗ್ಬಾರ್ದಿತ್ತಕ್ಕ. ಅವ್ರು ಹುಬ್ಳ್ಯಾಗ ಹೋಗಿ ಎಲ್ಲೋ ಅದಾರಂತಕ್ಕ, ನಮ್ಗೇನು ಅವ್ರಿಗೆ ಸಿಗಂಗೆ ಇಲ್ಲ ಅಕ್ಕ. ಏ ಅದಕ್ಕರ ಇದಕ್ಕೆ ಯಾರು ಆತಾರ? ಹುಚ್ಚಿದಂಗದಿ ನೋಡಿ ನೀನು, ಹಳಬೇಡೇನ. ಅಪ್ಪಗ ನೋಡ, ನಮ್ಮ ಮ್ಯಾಗ ಯಾವ ಪ್ರೀತಿ ಐತಿ, ನಮ್ಮನ್ನ ಯಾವಾಗ ನೋಡ್ಬೇಕು ಅನ್ಸುತ್ತ ಅಂತ ಅವನ ಅಪ್ಪಗ ಅನಿಸ್ಲಿ, ಯಾವಾಗ ಬರ್ತಾನವ. ನಮಗೇನ ನಮಗೇನು ಬಿಡ, ಮರ್ತು ಬಿಟ್ಟನವ. ಅದಕ್ಕೆ ಯಾರು ಆ ಥರನ ಅಳ್ಬಾರ್ದು ಅಳ್ಬಾರ್ದು. ಹೋಗಿ ರೆಡಿ ಆಗಿ ಹೋಗಿ, ಶಾಲೆ ಹೋಗೋಣ ಹೋಗ್ಬಿಟ್ಟು ಹೋಗು ಬಂಗಾರ, ಹೋಗ್ಬಾ. ಅಕ್ಕ ಎಲ್ಲ ನೋಡ್, ನಗು ನೋಡಿ, ನಗು ನಗು. ಅಕ್ಕ ನಕ್ ನಕ್ಕ ರೆಡಿ ಆಗ್ತೀನಿ ಅಕ್ಕ ನಾನು. ಹೋಗು ಬಂಗಾರ, ಪಟ ಪಟ ಹೋಗಿ ರೆಡಿ ಆಗ ಫಸ್ಟ್. ಆಯ್ತು ಅಕ್ಕ, ನಾ ರೆಡಿ ಆಗ್ತೀನಿ. ಹುಷಾರ್ ತಂಗ ಹೋಗು, ಜಾಕ ಮಾಡಿ ಫಸ್ಟ್ ಜಾಕ ಮಾಡಿ. ಆ, ಏನದ ಒಲಿ ಮ್ಯಾಗ ನೀರಿಟ್ಟ ಅವ್ವ, ಆ, ಜಾಕ ಮಾಡಿ ಬಾ ನೀ ಜಲ್ದಿ. ಹಾಂ, ಸಾಲಿ ಹೋಗೋಣಂತ ನಾವು ಇಬ್ರು. ಮತ್ತೆ ನೀ ಲೇಟ್ ಆದ್ರೆ ಮತ್ತೆ ನಾನು ಬಿಟ್ಟು ಹೋಗ್ಬೇಡ, ನಾನು ಬರ್ತೀನಿ. ಬೇವ್ವ ಹೋಗಿ, ಇಬ್ರು ಒಂದ್ ಸಾಲಿ ಇಬ್ರು ಕೂಡ ಹೋಗುಂತ ಬೈದ್ರೆ ಇಬ್ರು ಕೂಡ ಬಯಸ್ಕೊಂಡು ಹೋಗಿ ಹೋಗಿ ನೀ ಜಾಕ ಮಾಡಿ ಫಸ್ಟ್.
ಯವ್ವ, ಏನು ನಿದ್ದೆ ಬರಾಕತ್ತೇವ, ಸಾಕಾಗ್ಬಿಟ್ಟಿದ್ ನಿದ್ದೆ ಸಂಬಂಧ. ಸಾಲಿ ಹೋಗಿ ಮೊಕ್ಕಲಾರ್ದ ಒಂದು ಮೊಕ್ಕಲ ಮೊಕ್ಕೊಳ್ಳೋದು ಆಗ್ಬಾರ್ದು ನೋಡಿ ಮತ್ತೆ. ಆಯ್ತಾಳಕ್ಕ.
ಪ್ರಿಯಾ, ಪ್ರಿಯಾ, ಸಾಲಿ ಬರಂಗಿಲ್ಲನ?
ಏ ಬಂದೆ ರುದ್ರೇಶ್, ನಿಂದ ಬರ್ತಾ ಆಕಿ ಕುಂದ್ರಲ್ಲೇ.
ಹ್ಞೂ ಅಕ್ಕ, ಕುಂತೀನಿಲ್ಲೇ.
ಅಣ್ಣ ಕುಂತಿರ, ಬರ್ತೀನಿ ಅಣ್ಣ.
ಬಾ ಬಾ, ಜಲ್ದಿ ಬಾ, ಹೋಗೋಣ ಸಾಲಿಗೆ.
ಎಷ್ಟು ಜಲ್ದಿ ರೆಡಿ ಬಂದಿಲ್ಲ ರುದ್ರೇಶ್ ನೀನು ಇವತ್ತು? ಅಯ್ಯ ನಕ್ಕಿ ಸಾಕು, ಎಷ್ಟು ಜಲ್ದಿ ಬಂದೆ ಅಂತ ಹೇಳಪ್ಪ ತಮ್ಮ.
ಆದ ಅಕ್ಕ, ನಮ್ಮ ಫ್ರೆಂಡ್ ಸ್ವಲ್ಪ ಜಲ್ದಿ ಬಾ ಅನ್ನ ಅಕ್ಕ, ಚಹಾ ಕುಡಿಯಾಕ ಹೋಗೋಣ ಅಂತ ಅಂದಾನಕ್ಕ, ಅದನ್ನ ಜಲ್ದಿ ಹೊಂಟಿನಕ್ಕ ಇವತ್ತು.
ಏನ್ ನಿಮ್ಮ ಮನ್ಯಾಗ ಏನ್ ಚಾ ಮಾಡಂಗಿಲ್ಲನ?
ಇಲ್ಲಕ್ಕ, ನಮ್ಮ ಮನ್ಯಾಗ ನಮ್ಮ ಅವ್ವ ಅಪರೂಪಕ್ಕೆ ಮಾಡ್ತಾಳ ಅಕ್ಕ ಚಾ. ಅಂದ್ರ ಆಕಿ ನೀರು ಜಾಸ್ತಿ ಆಗ್ಬಿಡ್ತಾವ ಅಕ್ಕ, ಹಾಲು ಹಾಕಂಗಿಲ್ಲ ನಮ್ಮವ್ವ.
ಹೌದನ? ಏ ಪ್ರಿಯಾ, ರೆಡಿ ಆಗಿ ಬಂದೆ ಇಲ್ಲ ನೀ? ಬಾ ಜಲ್ದಿ. ಕರೆ ಆಗ್ತದ ಕೇಳೋಲ್ ನೋಡಿ ಹೆಣ್ಮಕ್ಳಿಗೆ. ಏ ಬರ್ತೀಯ ಇಲ್ಲ ನೀ? ನಾಷ್ಟ ಮಾಡಿ ಬಂದೆ ಅಣ್ಣ ನೀನು?
ಹಾ ಹಾ, ಮಾಡಿ ಬಂದಿನಿ ಮಾಡಿ ಬಂದಿನಿ, ನಡ್ರಿ ಹೋಗೋಣಂತ.
ಬಾಬಾ. ಏನ್ ಬಾ ಮೇಕಪ್ ಮಾಡ್ಕೊಂಡ್ ಬಂದ್ಬಿಟ್ಟೆನ? ರೆಡಿ ಆಗ ಲೇಟಾಗಿ ಲೇಟಾಗಿ ಬರ್ತಿಲ್ಲ. ನನ್ನ ಇಷ್ಟ, ನಾ ಏನಾರು ಮಾಡ್ತೀನಿ, ನಿಂಗೆ ಯಾಕದ? ನಾ ಮೇಕಪ್ ಮಾಡ್ಕೊಂಡ್ ಬಂದೆ, ಮೇಕಪ್ ತಂದು ಕೊಟ್ಟೇನಿ ನಂಗ. ನಡಿ ನಡಿ, ಬರೇ ಮಾತಾ ಮಾತಾ ಮಾತು ಭಾಳ ಅದು ನೀನು. ನಡಿ ಹೋಗೋಣ ಸಾಲಿಗೆ. ಬಾ ರುದ್ರೇಶ್, ಬಾ ಬಾ ಜಲ್ದಿ ಬಾ. ಇದೇನ್ ರುದ್ರೇಶ, ಯಾರು ಬಂದೇ ಇಲ್ಲಲ್ಲ? ನಾನು ನೀನು ಅಷ್ಟೇ ಬಂದೇವಲ್ಲ ಸಾಲ್ಯಾಗ.
ನೀವು ಹೋಗ್ಲಿ ಬಿಡ, ಸ್ವಲ್ಪ ನಿಂದ ನೋಟ್ಸ್ ಕೊಡಲ್ಲ, ನಾ ಬರ್ಕೋತೀನಿ.
ಅಯ್ಯೋ, ನನ್ನ ನೋಟ್ಸ್ ಜಾನೆ ತೊಗೊಂಡೋಗ್ಯಾಳ ಆಕಿ, ಕೊಡಂಗಿಲ್ಲ, ಲೇಟಾಗಿ ಕೊಡ್ತಾ ಅಣ್ಣ ಆಕಿ.
ಹೌದಾ? ಹಾ, ನೀ ಒಬ್ಬಾಕಿ ಕುಂತೀರ, ನಾನು ಸ್ವಲ್ಪ ಚಹಾ ಕುಡ್ದು ಬರ್ತೀನಿ.
ಹೌದಾ ಅಣ್ಣ? ಹಾಂ ಹಾಂ, ಆಯ್ತಾ ಆಯ್ತಾ, ಹೋಪ ಜಲ್ದಿ ಬರ್ರಿ. ಏನ್ ಪ್ರಿಯಾ, ಬರ್ಲೇ ಇಲ್ಲನ ನಿಮ್ಮ ಸರ್? ನಿಮ್ಮ ಸಾಲಿ ಹುಡುಗರು ಬಂದಿರಲ್ಲ? ಮತ್ತೆ ಸೂಸು ನಂಗೆ ಕರೆಸಿದ್ದೀನಿ ನಾನು, ನೋಡಿಲ್ಲ ಸರ್ ಇಲ್ಲ, ಯಾರು ಹುಡುಗರು ಬಂದಿಲ್ಲ. ಏ, ಹೋಗ್ಲಿ ಬಿಡ, ಜಲ್ದಿ ಬಂದಿವಿ. ಇಲ್ಲ ಏನಾತ, ನನ್ನ ಸಾಲ್ ಸ್ಟಾರ್ಟ್ ಮಾಡ್ಯಾರಲ್ಲೇ. ವಾಶ್ರೂಮ್ ಬಿಟ್ಟಾರಿಲ್ಲ, ನಾನು ವಾಶ್ರೂಮ್ ಬಂದೀನಿ. ಇವ ಎಲ್ಲೋದ ರುದ್ರೇಶ? ಬಂದ್ರೆ ನಿನ್ ಸಾಲೆ ಇಲ್ಲ ಅಕ್ಕ, ಏನೋ ಚಹಾ ಕುಡಿಯಕ್ ಬರ್ತೀನಿ ಅಂತ ಹೋಗ್ಯಾನ. ಹಾಯ್ ಅಕ್ಕ, ನಾಷ್ಟ ಆತನಕ? ನಾಷ್ಟ ಮಾಡಿ ಬಂದ್ರಿ ನನಕ? ಏ ನಾಷ್ಟ ಮಾಡೇ ಬಂದಿನಿ ನೋಡಿ ಜಾನಿ, ನೀನು? ಹ್ಞೂ ಅಕ್ಕ, ನಾಷ್ಟ ಮಾಡೇ ಬಂದಕ್ಕ. ಏನ್ ತಿಂದಿ ಅಕ್ಕ ನಾಷ್ಟ? ಏನ್ ತಿಂದಿ ಪ್ರಿಯಾ? ನಾವು ಅಪ್ಪಿ ನಾಷ್ಟ ನಮ್ಮವ್ವ ಅವಲಕ್ಕಿ ಮಾಡ್ಕೊಂಡು ಹೋಗಿದ್ದ, ಮಾಡಿಟ್ಟು ಹೋಗಿದ್ರ, ಅವಲಕ್ಕಿ ತಿಂದ್ ಬಂದೆ ನೋಡಿಬ್ರು. ಅವಲಕ್ಕಿ ತಿಂದ್ ಬಂದ್ವಿಲೇ. ಆಯ್ತಾಯ್ತ, ನಾ ಹೋಗ್ತೀನಿ, ನಂದು ಸಹ ನಂದು ಇದು ಕ್ಲಾಸ್ ಸ್ಟಾರ್ಟ್ ಆಗ್ತಾವಲ್ಲೇ. ಹಾಂ, ಅಲ್ಲೇ ಕುಂತಿರ್ಬೇಡ ನೀವು, ಓದಿ ನೀನು ಚಂದಂಗೆ ಓದೇನ. ಮತ್ತು ಅವು ಬಂದು ನಿನ್ನ ಬೈತಾ ಹಾಕಿ ಜಲ್ದಿ ಅಲ್ಲಿ ಓದು, ಹೋಗು ನನ್ನ ಮನೆ ಕಡೆ. ಐದು ಗಂಟೆ ಅಂತಲೇ ಬರ್ತಾಳ ಅವ್ವ. ಹ್ಞೂ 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 ಆಯ್ತಾ. ಯಾರು ಬಂದೇ ಇಲ್ಲ ಪ್ರಿಯ? ನಾವೇ ಇಬ್ರು ಬಂದೇವಿ. ಹ್ಞೂ ಬಂದೇ ಇಲ್ಲ ನೋಡ, ಎದಕ್ಕೆ ಬಂದಿಲ್ಲ? ಯಾರು ಬಂದೇ ಇಲ್ಲ.
ಏನೋ ಮೇಡಮ್ ಎ ಕ್ಲಾಸ್ ತಗೊಂಡಿದ್ರ, ಮತ್ ನಾವ್ ಇಬ್ರು ಇಲ್ಲೇ ಕುಂತೀವಿ. ಅದಕ್ಕೆ ಯಾರು ಬಂದ್ರೆ ಯಾರು ಬಂದ್ರೆ ಅಂತ ನಾವು ನೀವೆಲ್ಲ ಬ್ಯಾಗ್ ತಗೊಂಡ್ರೆ ಅಲ್ಲಿ ಹೋಗ್ಬಿಟ್ರನ? ಈಗ ನಮಗಾರ ಹೇಳ್ಬೇಕಿಲ್ಲ ಇವ್ರು. ನೋಡ್ಬ್ರಿ, ಹೇಳೇ ಇಲ್ಲ.
ಅಲ್ಲಲ್ಲೇ ಹೆಂಗ್ ಹೇಳಕ್ ಬರುತ್ತೆ? ನೀ ಸ್ವಲ್ಪ ತಲೆ ಏನಾದ್ರು ಐತ್ರ? ಅಲ್ಲ, ಹೆಂಗ್ ಹೇಳಕ್ ಬರ್ತಂತೀನಿ ನಾನು? ಪ್ರೇಯರ್ ಆಗಿ ನಮ್ದ್ರಲ್ಲಿ ಎ ಕ್ಲಾಸ್ ಬರ್ರಿ, ಸೀದಾ ನಿಮ್ಮ ಬ್ಯಾಗ್ ತಗೊಂಬರ್ರಿ ಅಂತ ಅಂದಿದ್ರು ಅವ್ರು. ನಮ್ಮೂರು ಬಂದು ಬ್ಯಾಗ್ ತಗೊಂಬಂದಿದ್ವಿ, ಮತ್ತೆ ಅಲ್ಲಿ ಇಷ್ಟು ಹೋಗ್ಬೇಕಂತೇಳಿ ಆ, ಪಟ ಪಟ ಏನು ಮಾಡ್ದಪ್ಪ ಅಂತಂದು ಗ್ರೂಪಿಗೆ ಮೆಸೇಜ್ ಹಾಕಿವಿ. ಗ್ರೂಪಿಗೆ ಮೆಸೇಜ್ ಹಾಕಿ ಆ, ನಾವು ಊರಿಗೆ ಹೋಗಿವಿ.
ಏ, ನಿಜ ಅದ್ರಿ, ನಿಜ ಸ್ಕ್ವೇರ್ ನಮ್ಮ ಕ್ಲಾಸ್ ಹಾಕಿದ ಗೊತ್ತಿಲ್ಲ. ಅಯ್ಯೋ, ಹಂಗಂದ್ರೆ ಮ್ಯಾಥಮೆಟಿಕ್ಸ್ ನಾವು ಮಿಸ್ ಮಾಡ್ಕೊಂಡ್ಬಿಟ್ವಿ ಜಾನಿ. ಹೋಗ್ಲಿ ಬಿಡು, ನಾವಾರ ಕುಂತ್ರ ಎಲ್ಲೇ ಅರ್ಥ ಆಗ್ತದೆ ಬಿಡು ಲೆಕ್ಕ.